Hello, praise Lord brother.
ಹಾಂ ಬ್ರದರ್.
ಬ್ರದರ್, ಹೇಗಿದ್ದೀರಿ?
ಹಾಂ, ಪರವಾಗಿಲ್ಲ ಬ್ರದರ್, ಹಂಗೆ.
ನಿದ್ದೆ ಹೋಗ್ತಾ ಇದ್ದೀರಾ?
ಇಲ್ಲ, ಇದ್ದಿದ್ದೆ ಬ್ರದರ್, ಇಲ್ಲಿ ಜಸ್ಟ್ ಇದ್ದೆ.
ಹೌದಾ, ಮಾತಾಡೋಣ ಅಂತ ನಿಮ್ಮ ಹತ್ರ.
ಹಾಂ, ಹೇಳಿ ಬ್ರದರ್.
ಏನು ಸ್ವಲ್ಪ ವಯಸ್ಸೆಲ್ಲ ಡಿಮ್ ಬರ್ತಾ ಇದೆ ನಿಮ್ದು.
ಇಲ್ಲ, ಸ್ವಲ್ಪ ನಿನ್ನೆ ಸ್ವಲ್ಪ ಆರೋಗ್ಯ ಇದಿಲ್ಲ ಬ್ರದರ್, ಅದಕ್ಕೋಸ್ಕರನೇ.
ಅಂದ್ರೆ ಸ್ವಲ್ಪ ವೀಕ್ ಆಗ್ತಾ ಇದೆಯಾ?
ಹಾಂ, ವೀಕ್ ಬ್ರದರ್, ಸೋಮವಾರ ಹೋಗ್ಬೇಕಲ್ಲ ಹಾಸ್ಪಿಟ್ಲಿಗೆ.
ಹಾಂ ಹಾಂ ಹಾಂ.
ಸ್ವಲ್ಪ ಇದಾಗ್ತಾ ಇದೆ, ಹೋಗ್ಬೇಕು.
ಎಷ್ಟವರೆಗೂ ನಿಮ್ಮ ಒಂದು ಇದು ಬಂದಿದೆ ಬ್ರದರ್, ಅಮೌಂಟ್ ಕಲೆಕ್ಟಿಂಗ್?
ಅದೇ ಬ್ರದರ್, 4.5 ಲಕ್ಷವರೆಗೂ ಆಗಿದೆ, ಅಲ್ಲೇ ಸ್ಟಾಪ್ ಆಗಿಬಿಟ್ಟಿದೆ.
ಓಕೆ, ಹಾಂ ಹಾಂ.
ಬೇರೆ ಕಡೆ ಟ್ರೈ ಮಾಡ್ತಾ ಇದ್ದೀವಿ ಮತ್ತು.
ಬೇರೆ ಏನಾದರೂ ಟ್ರೈ ಮಾಡ್ತಾ ಇದ್ದೀರಾ?
ಅದೇ ಲೋನ್ ಟ್ರೈ ಮಾಡ್ತಾ ಇದ್ದೀವಿ.
ಅದು ಲೋನ್ ಅಂದರೆ ಸಡನ್ನಾಗಿ ಸಿಗೋದು ಡೌಟೆ.
ಅದೇ ಅದೇ ಅದಕ್ಕೋಸ್ಕರನೇ ಸ್ವಲ್ಪ ಟೈಮ್ ಆಗ್ತಾಯಿದೆ ಲೋನು.
ಲೋನ್ ಅಂದ್ರೂ ಅಟ್ಲೀಸ್ಟ್ ಪರ್ಸನಲ್ ಲೋನ್ ಅಂದ್ರೂ ಅಟ್ಲೀಸ್ಟ್ ಒಂದು ಮಂತನ ವೆಯ್ಟ್ ಮಾಡಬೇಕಾಗುತ್ತೆ.
ಹಾಂ, ಅದಕ್ಕೆ ಅದೊಂದು ನಡೀತಾ ಇದೆ ಒಂದು ಪ್ರೋಗ್ರೆಸ್ಸು.
ಅಂದರೆ ಎಷ್ಟು ಅಪ್ಲೈ ಮಾಡಿದ್ದೀರಿ ಲೋನು?
ನಂದಿಲ್ಲ ನನ್ನ ಹೆಸರು ಅಲ್ಲ, ನಮ್ಗೆ ಯಾರು ಲೋನ್ ಕೊಡಲ್ವಲ್ಲ ಪಾಸ್ಟರ್ಗೆ.
ಓಕೆ, ಇನ್ನು ಬೇರೆ ಯಾರ ಹೆಸ್ರ ಮೇಲೆ ಎಷ್ಟು ಅಪ್ಲೈ ಮಾಡಿದ್ರಿ?
ನಮ್ಮ ತಂಗಿ ಹೆಸರಲ್ಲೇ ಅಪ್ಲೈ ಮಾಡಿದ್ದಾರೆ, ಒಂದು 12 ಲಕ್ಷಕ್ಕೆ ಮಾಡಿದ್ದಾರೆ, ಮ್ಯಾಕ್ಸಿಮಮ್ ಅಷ್ಟೇ ಅಂತ ಬರೋದು.
12 ಲ್ಯಾಕ್ಸ್ ಅಂದರೆ ತುಂಬ ಟೈಮ್ ಹಿಡಿಯುತ್ತಲ್ಲ ಬ್ರದರ್.
ಅದೇ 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 ಯಾಕಂದ್ರೆ ಅಷ್ಟು ಬಂದ್ರೇ ನಾವು ಒಂದು ಸಲ ಟ್ರೀಟ್ಮೆಂಟ್ಗೆ ಮಾಡೋಕ್ಕಾಗೋದು.
ಅಟ್ಲೀಸ್ಟ್ 3-4 ಮಂತ್ಸ್ ಆಗುತ್ತೆ ಅನಿಸುತ್ತೆ ನನಗೆ ಅನಿಸ್ದಂಗೆ.
ಅದೇ ಅವರು ಸ್ವಲ್ಪ ಇದು ಮಾಡ್ತಾರೆ, ಡಾಕ್ಯುಮೆಂಟ್ ಮಾಡ್ತಾರೆ, ಬೇಗ ಆದಷ್ಟು ಬೇಗ ಮಾಡೋಕ್ಕೆ ಹೇಳ್ತಾ ಇದ್ದೀವಿ. ಅವರು ಹೋರಾಡ್ತಾ ಇದ್ದಾರೆ.
ಹ್ಞೂ
ಯಾಕೆ ನಮ್ಗೆ ಅಷ್ಟು ಅಮೌಂಟ್ ಬಂದ್ರೇ ಇರೋ ಅಮೌಂಟ್ನ ಇಟ್ಕೊಂಡು ನಾವು ಅಡ್ಮಿಟ್ ಆಗಿ ಸರ್ಜರಿ ಶುರು ಮಾಡ್ಬೋದು, ಮತ್ತು ಬೇರೆ ವರ್ಕ್ ಆಮೇಲೆ ಸ್ವಲ್ಪ ರಿಕವರ್ ಮಾಡ್ಬೋದು ಸ್ವಲ್ಪ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಇನ್ನೂ ಜಾಸ್ತಿ ಕೇಳಿದ್ದಾರೆ, ಅದೇ ಅವರು ಇಲ್ಲ ಮ್ಯಾಕ್ಸಿಮಮ್ 12 ಮಾಡ್ಬೋದು ಹೇಳಿದಾರಂತೆ.
ಹ್ಞೂ
ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಆದರೂ ಕೂಡ ಇನ್ನು ಉಳ್ದ ಇನ್ನೂ 20 ಲಕ್ಷ ಬೇಕಲ್ಲ ನಿಮಗೆ.
ಹಾಂ, ಅದೇ
ಅದೇ ನಿಮಗೆ ಕಷ್ಟ ಆಗಿರೋದು.
ಹಾಂ.
ಹ್ಞೂ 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 ನಾವು ಟ್ರೈ ಮಾಡ್ತಾ ಇದ್ದೀವಿ, ನಾವು ಶೇರ್ ಮಾಡ್ತಾ ಇದ್ದೀವಿ.
ಸರಿ ಸರಿ ಬ್ರದರ್, ಸರಿ.
ನಾವು ನಮ್ಮ ಕಡೆಯಿಂದ ಒಂದು 4200-300 ಜನಕ್ಕೆ ರೀಚ್ ಮಾಡಿಸಿದ್ದೀವಿ.
ಹಾಂ ಬ್ರದರ್.
ನಿಮ್ಮ ಒಂದು ನೀವು ಮಾತಾಡೋ ಒಂದು ಆಡಿಯೋವನ್ನು.
ಹಾಂ ಬ್ರದರ್.
ಸೊ ಆದರೂ ಕೂಡ ಕಲೆಕ್ಟ್ ಆಗಿರೋದು ಅಮೌಂಟು ಒಂದು I think 45,000 46,000 ಏನೋ ಆಗಿರ್ಬೋದು ಇವಕ್ಕೆ. ಅದ ನೀವು ವಿಡಿಯೋ ಬಿಟ್ರಲ್ವಾ,
ಹಾಂ ಬ್ರದರ್.
ನಿಮ್ಮ ಇವರು ಉದಯವರು ಮಾಡಿದ್ರು, ನೀವು ಲಾಸ್ಟಲ್ಲಿ ಮಾತಾಡಿದ್ರಿ.
ಹಾಂ.
ಸೊ ಅದಾದಮೇಲೆ ಅಟ್ಲೀಸ್ಟ್ ಒಂದು 5,000 ಬಂದಿರ್ಬೋದು.
ಹ್ಞೂ ಹ್ಞೂ ಸರಿ ಸರಿ ಬ್ರದರ್.
ಅದು ಏನು ಮಾಡ್ತಾರೆ.
ಅದೇ ಅದೇ ಬ್ರದರ್.
ಅದಕ್ಕೆ ಇನ್ನೊಂದು ಸರಿ ನಿಮ್ಮ ಹತ್ರ ಮಾತಾಡಿಬಿಟ್ಟು ಇನ್ನೊಂದು ಸರಿ ಒಂದು ಆಡಿಯೋನ ಬಿಡೋಣ ಅಂತ.
ಹಾಂ ಹಾಂ.
ನಾನು ನಮ್ಮ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ ಬ್ರದರ್.
ಇಷ್ಟು ಕಲೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅದೇ ಅದೇ ಬ್ರದರ್.
ಒಂದು 20-30 ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಅದಕ್ಕೂ ಮೀರಿ ದೇವರು ಕಾರ್ಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಇನ್ಮೇಲೆ ಸಹ ದೇವರು ಕಾರ್ಯ ಮಾಡಬೇಕು, ಪ್ರಾರ್ಥನೆ ಮಾಡಿ.
ಅದೇ ಬ್ರದರ್.
ಆದರೂ ಕುಗ್ಗೋಗ್ಬೇಡ್ರಿ, ಧೈರ್ಯವಾಗಿರ್ರಿ.
ಸರಿ ಸರಿ
ದೇವ್ರು ಯಾವತ್ತೂ ಕೈ ಬಿಡಲ್ಲ.
ಸರಿ ಸರಿ.
ಏನ್ ಬ್ರದರ್?
ಹಾಂ ಬ್ರದರ್.
ಸೊ ಈಗ ನಿಮ್ಗೇನ್ ಅನ್ಸುತ್ತಂದ್ರೆ, ಈ ಒಂದು ಪರಿಸ್ಥಿತಿಯಲ್ಲಿ ಆಗುತ್ತೋ ಆಗಲ್ವೋ, ಇಷ್ಟು ದುಡ್ಡು ಹೆಂಗ್ ಹೊಂದ್ಸೋದು ಅಂತ ಒಂದು ಯೋಚನೆ ಬಂದಿರುತ್ತೆ ಆ ಸಾಮಾನ್ಯವಾದ ಮನುಷ್ಯನಿಗೆ.
ಹ್ಞೂ.
ಆದ್ರೂ ಕೂಡ ನಂಬಿಕೆ ಕಳ್ಕೊಬೇಡ್ರಿ.
ಸರಿ ಸರಿ ಬ್ರದರ್.
ಈಗ ಪೇತ್ರನ ಯಾವ ರೀತಿ ನೀರ್ ಮೇಲೆ ನಡೆಯುವಾಗ ಮುಳುಗೋದ್ನೋ ಆ ಟೈಮಲ್ಲಿ ದೇವರು ಪೇತ್ರನ್ ಮುಳುಗೋಗುವ ಕೈ ಹಿಡಿದು ಎತ್ತಿದಾಗ ನಿಮ್ಮನ್ನ ಖಂಡಿತ ಈ ಒಂದು ಪರಿಸ್ಥಿತಿಯಿಂದ ಎತ್ತಾರೆ.
ಹ್ಞೂ. ಹಾಂ ಬ್ರದರ್.
ಧೈರ್ಯವಾಗಿರಿ ಬ್ರದರ್.
ಸರಿ ಸರಿ ಬ್ರದರ್, ಸರಿ.
ಸೊ ನೀವು ಸಹ ಈ ಒಂದು ಬಿಡ್ತೀನಿ ಈ ಆಡಿಯೋವನ್ನು. ಸೊ ನೀವೇನಾದರೂ ಹೇಳಂಗಿದ್ರೆ ಹೇಳ್ಬೋದು.
ಇವತ್ತಾ ಬ್ರದರ್?
ಈ ಫೋನಲ್ಲಿ ಹೇಳ್ಬೋದು ನೀವು. ಅದನ್ನ ನಾವು ಫೇಸ್ಬುಕ್ಕಲ್ಲಿ ಹಾಕ್ತೀನಿ.
ಹ್ಞೂ.
ಸೊ ಎಷ್ಟಾದರೆ ನಮ್ಮ ಪ್ರಯತ್ನ ಅಷ್ಟು ನಾವು ಮಾಡ್ತೀವಿ.
ಸರಿ ಸರಿ ಬ್ರದರ್. ಅದೇ.
ಹೇಳಿ, ನಿಮ್ಮ ಅಲ್ಲಿ ಜನ ನೋಡ್ತಾ ಇರ್ತಾರೆ ಆಡಿಯೋ ನಿಮ್ಮದು. ಸೊ ಅದರಲ್ಲಿ ನೀವೇನು ಹೇಳಕ್ ಬಯಸ್ತೀರಿ, ನೀವು ಯಾವ ರೀತಿ ಹೇಳಕ್ ಬಯಸ್ತೀರಿ ಹೇಳಿ.
ಹ್ಞೂ. ಅದೇ ಇದುವರೆಗೂ ಆ್ಯಕ್ಚುಲಿ ನಮಗೊಂದು ಒಂದು ಇಷ್ಟು 4,000 ರೂಪಾಯಿವರೆಗೂ ನಿಮ್ಮ ಕೈ ಮಾಡಿದ್ದಾರೆ, ಅದೊಂದು ದೊಡ್ಡ ಸಹಾಯನೇ.
ಹ್ಮ್ ಹ್ಮ್
ಬಟ್ ಆದರೆ 3-5 ಲಕ್ಷದಲ್ಲಿ ಬಂದ್ಬಿಟ್ಟು ಅದೊಂದು ಅಷ್ಟು ದೊಡ್ಡ ಅಷ್ಟು ಇದಾಗಿ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಆದಷ್ಟು ಇನ್ನು ಸ್ವಲ್ಪ ನಮಗೆ
ಹ್ಮ್
ಅಡ್ಜಸ್ಟ್ ಆದರೆ ತುಂಬ ಸ್ವಲ್ಪ ಒಳ್ಳೆಯದೇ.
ಹ್ಮ್
ನಾವು ಎಷ್ಟೋ ದುಡ್ಡನ್ನ ಬಂದ್ಬಿಟ್ಟು ವ್ಯರ್ಥವಾಗಿ ಖರ್ಚು ಮಾಡ್ತಾ ಇರ್ತೀವಿ.
ಹ್ಮ್
ಅದಕ್ಕೆ ಇದಕ್ಕೆ ಟೂರ್ಗೆ ಹೋಗೋದಾಗಲಿ ಇಲ್ಲ ತಿನ್ನೋದಾಗಲಿ ಎಷ್ಟೋ ವ್ಯರ್ಥ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ದೇವ್ರ ಸೇವೆಗಳು, ದೇವ್ರ ಸೇವೆ ಅಂತ ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ನಾವು ಆ ದುಡ್ಡನ್ನ ಸ್ವಲ್ಪ ಖರ್ಚು ಮಾಡಿದರೆ ಅದೆಲ್ಲೂ ಹೋಗಲ್ಲ, ದೇವರು ಮತ್ತೆ ನಾವು ದೇವ್ರು ಕೊಡ್ತಾರೆ.
ಹ್ಮ್
ಯಾಕೆ ಸಮಯ ಅನ್ನೋದು ನಮ್ಗೆ ಕಡಿಮೆ ಇರೋದ್ರಿಂದ ಆದಷ್ಟು ಬೇಗ ಎಲ್ಲರೂ ಸೇರಿ ಕೈ ಜೋಡಿಸ್ಬಿಟ್ರೆ ಅದೇ ದೊಡ್ಡ ವಿಷಯನೇ ಅಲ್ಲ ಅದು.
ಹ್ಮ್ ಹ್ಮ್
ಈಗ ಒಂದು ಸಭೆಯಲ್ಲಿ ಒಂದು 100 ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ, ಒಂದು ಪಾಸ್ಟರ್ ಹತ್ರ ಒಬ್ಬೊಬ್ಬರು ಸಾವಿರ ಸಾವಿರ ರೂಪಾಯಿ ಹಾಕಿದ್ರು ಕೂಡ ಎಷ್ಟು ಎಲ್ಲೋ ಹೋಗ್ಬಿಡುತ್ತೆ ದುಡ್ಡು.
ಹ್ಮ್ ಹ್ಮ್
ಆದರೆ ತುಂಬ ಜನ ಪಾಸ್ಟರ್ ಪ್ರಯಾಸ ಮಾಡಲ್ಲ.
ಹ್ಮ್
ಈಗ ನಾನು ತುಂಬ ಜನ ನನಗೆ ಪಾಸ್ಟರ್ ಫೋನ್ ಮಾಡಿಬಿಟ್ಟು
ಹ್ಮ್
ವಿಚಾರಿಸ್ತಾರೆ, ಈ ಥರ ಯಾರಿದು, ಯಾರಿಗೆ ಈ ಥರ ಪ್ರಾಬ್ಲಮ್ ಅಂತ ಕೇಳ್ತಾರೆ.
ಹ್ಮ್
ನಾನು ಹೇಳ್ತೀನಿ, ಈ ಥರ ನನಗೇನೆ ಅಂತ ಹೇಳಿದ್ರೆ ಆಯಿತು ಪ್ರಾರ್ಥನೆ ಮಾಡ್ಕೊತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾನು ಹೇಳ್ತೀನಿ ಅವ್ರಿಗೆ, ಸ್ವಲ್ಪ ಪ್ರಾರ್ಥನೆ ಮಾಡ್ಕೊಳ್ಳಿ, ಆದಷ್ಟು ಸ್ವಲ್ಪ ನಿಮ್ಮ ಸಭೆಗಳಲ್ಲಿ ಸ್ವಲ್ಪ ಫಂಡ್ ರೈಸ್ ಮಾಡಿ,
ಹ್ಮ್ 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 ಹ್ಮ್
ಓಕೆ, ಎಲ್ಲ ವಿಶ್ವಾಸಿಗಳಿಗೆ ಸ್ವಲ್ಪ ಹೇಳಿ ಅವರಿಗೆ.
ಹ್ಮ್
ಯಾಕಂದರೆ ಕೊಡೋದನ್ನ ನಾವು ಸಭೆಗೆ ಕಳಿಸಿದ್ರೇನೆ ನಮಗೆ ಒಂದು ಬಂದಾಗ, ನಾಳೆ ನಮಗೊಂದು ತಾಪತ್ರೆ ಬಂದಾಗ ಅದೇ ಸಭೆ ನಮಗೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಅವ್ರು ಹೇಳ್ತಾರೆ ದುಡ್ಡು ದುಡ್ಡು ಅಂತ ಬಂದ್ಬಿಡ್ತೀರಾ, ಯಾಕೆ ಬರ್ತೀರಾ ಅಂತ ಒಂಥರ ಮಾತಾಡ್ಬಿಡ್ತಾರೆ.
ಓಕೆ ಓಕೆ, ಹಾ ಹಾ ಹಾ, ಹೌದು.
2-3 ಜನ ಆ ಥರ ಮಾತಾಡಿದ್ದಾರೆ ನನಗೆ.
ಏನಂತ?
ದುಡ್ಡು ದುಡ್ಡು ಅಂತ ಯಾಕೆ ಬರ್ತೀರಾ ಸುಮ್ಮ ಸುಮ್ಮನೆ,
ಹ್ಮ್ ಹೌದು.
ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂದ್ಬಿಡ್ತೀರಾ.
ಹ್ಮ್ ಹ್ಮ್
ಈಗ ನಾವು ಎವಿಡೆನ್ಸ್ ಆಗಿ ಎಲ್ಲ ಕೊಟ್ಟಿದ್ದೀವಿ, ಡಾಕ್ಯುಮೆಂಟ್ಸ್ ಎಲ್ಲ, ಹಾಸ್ಪಿಟಲ್ ಡಾಕ್ಯುಮೆಂಟ್ಸು ಎಲ್ಲ ಪಕ್ಕ ಪಕ್ಕ ಇದೆ.
ಸೊ ಇದಕ್ಕಿನ್ನ ಎವಿಡೆನ್ಸ್ ಯಾರು ಕೊಡಕ್ಕಾಗಲ್ಲ.
ಹಾಂ, ಇದಕ್ಕಿಂತ ಎಲ್ಲ ಪಕ್ಕ ಮಾಡಿದ್ದೀವಿ.
ಸೊ ಹ್ಮ್ ಹ್ಮ್
ಆದ್ರೂ ಕೂಡ ಏನು ಹೇಳ್ತಾರೆ ಅಂದರೆ, ಏನು ದುಡ್ಡು ದುಡ್ಡು ಅಂತೀರಾ ಹಾಗೆ ಹೀಗೆ ಅಂತ ಒಂಥರ, ಅಂದರೆ
ಹ್ಮ್
ಒಂಥರ ಕೇವಲ ಮಾತಾಡ್ಬಿಡ್ತಾರೆ. ದುಡ್ಡುಗೋಸ್ಕರ ನಾವೇನೋ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು.
ಈಗಿನ ಕಾಲದಲ್ಲಿ ಯಥಾರ್ಥವಾಗಿ ಕೇಳಿದ್ರೆ ಯಾರು ಕೂಡ ನಂಬಲ್ಲ. ಸೊ ಏನಂದ್ರೆ
ತುಂಬ ಜನ ಪಾಸ್ಟರ್ಗಳು MRC ತಗೊಂತಾರೆ,
ಹ್ಮ್
ವಚನನ ತಪ್ಪಾಗಿ ಪ್ರಸಂಗ ಮಾಡಿ.
ಹ್ಮ್
ಬಟ್ ನಾವು ಆ ಥರ ಎಲ್ಲ ಮಾಡ್ತಾ ಇಲ್ವಲ್ಲ, ಇರೋದನ್ನ ಹಂಗೆ ಹೇಳಿ ಎಲ್ಲ ಕ್ಲೀನಾಗಿ ತೋರಿಸಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಸ್ಪಿಟಲ್ ನಂಬರಿಂದ ಹಿಡಿದೆಲ್ಲ ಇದೆ.
ಹ್ಮ್
ಆ ಥರ ಇರೋದ್ರಿಂದ ಎಲ್ಲರೂ ಸ್ವಲ್ಪ ಕೈ ಜೋಡಿಸಿ ಮಾಡಿದ್ರೆ ಒಳ್ಳೆಯದು, ದೇವ್ರು ನಡೆಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೇಗೂ ದೇವ್ರು ಕರೆದಾತು ನಂಬಿಗಸ್ತು, ಅವ್ರು ಕರೆದಿದ್ದಾರೆ, ಅವ್ರು ಹೇಗೆ ಸಂದೇಶಿಸ್ತಾರೆ, ಅದರ ಸಂದೇಹನೇ ಇಲ್ಲ.
ಹೌದು. ಹ್ಮ್ ಹ್ಮ್
ಆದರೆ ನಮಗೆ ಒಂದು ಸೇವೆ ಅಂತ ಬಂದಾಗ ಯಾವಾಗ ನಿಮಗೆ ಈ ವಿಷಯ ಗೊತ್ತಾದಾಗ ನಿಮ್ಮ ಕೈಲಿ ಏನೋ ಆದಷ್ಟು ಸ್ಟೆಪ್ ತೊಗೊತಾ ಇದ್ದೀರಾ.
ಹ್ಮ್ ಎಸ್ ಬ್ರದರ್, ನಾನು ನಿಮ್ಮನ್ನು ನೋಡಿಲ್ಲ, ವಿನಯ್ ಬ್ರದರ್ ಕೂಡ ನನ್ಗೆ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಸೊ ಆದ್ರೂ ಕೂಡ ಏನಂದ್ರೆ ನಮ್ಮ ಒಂದು ಇದೇನಂದ್ರೆ ದೇವ್ರ ಮಕ್ಕಳು ನೋಡಿದ್ದೀರೋ ನೋಡಿಲ್ವೋ?
ವಿನಯ್ಗೆ ವಿನಯ್ಗೆ ಹೇಳಿದಾಗ ಕೂಡ ವಿನಯ್ ನಿಮ್ಮ ಹತ್ರ ಕಾಲ್ ಮಾಡಿಸಿ ನನಗೆ ಮಾತಾಡಿಸ್ತಿರು. ಇದುವರೆಗೂ ನಾವು ಯಾರೋ ಒಬ್ಬರೊಬ್ಬರು ನೋಡಲಿಲ್ಲ.
ಹ್ಮ್
ಬಟ್ ಏನೋ ನಾವೇನು ಅನ್ಕೊಂತೀವಿ ಅಂದರೆ, ನಮ್ಗೆ ಇದೊಂದು ನಮ್ಮ ಜವಾಬ್ದಾರಿ ಇದ್ದು ನಾವು ಮಾಡೋಣ ಅಂತ ಅನ್ನೊಂದು ಮಾಡ್ತಾ ಇದ್ದೀವಿ.
ಹೌದು ಬ್ರದರ್. ಈಗ ನಿಮ್ಮನ್ನ ನೋಡಿದೀನೋ ಇಲ್ಲ ವಿನಯ್ ಬ್ರದರ್ ನೋಡಿದೀನೋ ನನ್ಗೆ ಗೊತ್ತಿಲ್ಲ.
ಹಾಂ
ಸೊ ನಮ್ಮ ಒಂದು ಭಾರ ಏನಂದ್ರೆ ದೇವ್ರ ಮಕ್ಕಳು ಕಷ್ಟದಲ್ಲಿದ್ದಾರೆ, ಅವ್ರಿಗೆ ನಮ್ಮ ಕೈಯಿಂದ ಆದ ಒಂದು ಪ್ರಯತ್ನ ಮಾಡಿ ಏನಾದ್ರು ಒಂದು ಮಾಡ್ಕೊಡೋಣ ಅನ್ನೋ ಒಂದು ಭಾರ ನಮ್ಮದು ಬ್ರದರ್.
ಹಾಂ, ಅದೇ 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 ಆ ಥರ ಒಂದು ಇರೋದ್ರಿಂದ ಆ ಥರ ಎಲ್ಲರೂ ಯೋಚನೆ ಮಾಡಿಬಿಟ್ರೆ ನಾವು ಒಂದು ಒಗ್ಗಟ್ಟಾಗಿ ಏನಾದರೂ ಮಾಡ್ಬೋದು ಅಲ್ವಾ.
ಹ್ಮ್ ಹ್ಮ್
ನಾಳೆ ಅವ್ರಿಗೂ ಒಂದು ಪರಿಸ್ಥಿತಿ ಬರುತ್ತೆ ಇನ್ನೊಬ್ರು ಕೂಡ ಅವಾಗ.
ಸೊ ನಾನು ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ, ಸೊ ದೇವರು ನಮಗೋಸ್ಕರ ಅದನ್ನ ಇಟ್ಟೇ ಇಟ್ಟಿರ್ತಾರೆ ಪರಲೋಕದಲ್ಲಿ ಒಂದು ಪ್ರತಿಫಲ ಅನ್ನೋದು.
ಹಾಂ ಬ್ರದರ್, ಅದೇ
ಅದೇ ಫ್ರಾಂಕ್ ಆಗಿ ಹೇಳ್ಬೇಕಾದ್ರೆ ಇದರಿಂದ ನನಗೇನು ಪ್ರಯೋಜನ ಇಲ್ಲ, ಆದ್ರೂ ಕೂಡ ನಮ್ಮ ಒಂದು ಭಾರ ಏನಂದ್ರೆ ದೇವ್ರ ಮಕ್ಕಳು ದೇವ್ರಿಗಾಗಿ ಮಾಡ್ಬೇಕು
ಹೌದೌದು. ಹ್ಞೂ, ಅದೇ ಅದೇ ಬ್ರದರ್.
ಅನ್ನೋ ಒಂದು ಇದು. ಅಂದ್ರೆ ಈಗ ಏನ್ ಅನ್ಕೊಂತಾರೆ ಕೆಲವೊಬ್ರು, ಇವ್ರು ದುಡ್ಡು ಮಾಡಕ್ಕೋಸ್ಕರ ಈ ರೀತಿ ಮಾಡ್ತಾರೆ, ಸೊ ಇವ್ರಿಗೇನೋ ಪ್ರಯೋಜನ ಇದೆ ಇದರಿಂದ, ಇವರೆಲ್ಲ ಲಾಭ ಮಾಡ್ತಾ ಇದ್ದಾರೆ ಸೊ ಅನ್ಕೊಬೋದು.
ಹ್ಞೂ ಬ್ರದರ್, ಹೌದು ಹೌದು. ಹಾಂ ಬ್ರದರ್,
ಆ ದುಡ್ಡು ನನ್ನ ಅಕೌಂಟ್ಗೆ ಬರಲ್ಲ, ನಿಮ್ಮ ಅಕೌಂಟ್ಗೆ ಬರೋದು.
ಹೌದೌದು,
ನಾನ್ ಖರ್ಚು ಮಾಡಲ್ಲ ದುಡ್ಡನ್ನ, ನೀವು ಖರ್ಚು ಮಾಡೋದ ಹಾಸ್ಪಿಟ್ಲಲ್ಲಿ
ನಿಜ ನಿಜಾನೇ.
ಅಲ್ವಾ? ಇದರಿಂದ ನನ್ಗೆ ಯಾವುದೇ ಬೆನಿಫಿಟ್ ಇಲ್ಲ.
ನಿಜ ನಿಜಾನೇ ಬ್ರದರ್.
ಆರ್ಥಿಕವಾಗಿ ಬೆನಿಫಿಟ್ ಇಲ್ಲ ನನಗೆ, ಆತ್ಮಿಕವಾಗಿ ಬೆನಿಫಿಟ್ ಇದೆ.
ಹಾಂ, ಹೌದು ಹೌದು ಬ್ರದರ್.
ಆತ್ಮಿಕವಾಗಿರೋ ಬೆನಿಫಿಟೇ ಸಾಕು ನಮ್ಗೆ.
ಅದೇ ಅದೇ ಬ್ರದರ್, ಅದೇ ನಡೆಸ್ತಾರೆ. ಆರ್ಥಿಕವಾಗಿ ನಮ್ಮ ಆಶೀರ್ವಾದ ಮಾಡ್ತಾರೆ.
ಮಾಡೇ ಮಾಡ್ತಾರೆ ಒಂದಲ್ಲ ಒಂದ್ ದಿವಸ.
ಹಾಂ
ಸದ್ಯಕ್ಕೆ ಈ ಪರಿಸ್ಥಿತಿ ಹಿಂಗಿರ್ಬೋದು.
ಹಾಂ ಬ್ರದರ್.
ಸೊ ಸುಮಾರು ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನ ಕಾಪಾಡಿದ್ದಾರೆ ನನ್ನ ಜೀವಿತದಲ್ಲಿ.
ನಿಜ ನಿಜಾನೇ ಬ್ರದರ್.
ಸುಮಾರು ಪರಿಸ್ಥಿತಿಗಳಿಂದ ದೇವರು ನನ್ನ ಎತ್ತಿದ್ದಾರೆ.
ಅದೇ.
ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿ ಕೂಡ ದೇವರು ನನ್ನ ಕೈ ಹಿಡಿದಿದ್ದಾರೆ. ಸೊ ಒಂದು ನಂಬಿಕೆ ನನಗಿದೆ.
ಹಾಂ ಬ್ರದರ್.
ಸೊ ವಾಕ್ಯ ಹೇಳುತ್ತೆ, ಯಾಕೋಬ 2:15-16ರಲ್ಲಿ, ನಿಮ್ಮಲ್ಲಿ ಒಬ್ಬನು ಅವರಿಗೆ ದೇಹಕ್ಕೆ ಬೇಕಾದವುಗಳಲ್ಲಿ ಕೊಡದೆ ಸಮಾಧಾನದಿಂದ ಹೋಗಿರಿ, ಬೆಂಕಿ ಕಾಯಿಸಿಕೊಳ್ಳಿರಿ, ಹೊಟ್ಟೆ ತುಂಬಿಸಿಕೊಳ್ಳಿರಿ ಎಂದು ಹೇಳಿದರೆ ಪ್ರಯೋಜನವೇನು ಅಂತ ಹೇಳುತ್ತೆ.
ಹಾಂ ಬ್ರದರ್. ಹಾಂ ಬ್ರದರ್. ಹ್ಞೂ.
ಸೊ ಅದೇ ರೀತಿಯಾಗಿ ನಾವು ಹೇಳುವವರಾಗಿರ್ಬಾರ್ದು ಬ್ರದರ್.
ನಿಜ ನಿಜಾನೇ ನಿಜ ನಿಜ.
ಅಂದ್ರೆ ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾದುದು ಅಂತ ದೇವರ ವಾಕ್ಯ ಹೇಳುತ್ತೆ.
ಹೌದು ಹೌದು ಬ್ರದರ್, ಹೌದು.
ಕ್ರಿಯೆಗಳಿಲ್ಲದ ನಂಬಿಕೆಯು ಸಹ ಸತ್ತದ್ದು ಅಂತ ವಾಕ್ಯ ಹೇಳುತ್ತೆ.
ನಿಜ ನಿಜಾನೇ.
ಸೊ ಅದೇ ರೀತಿಯಾಗಿ ನಮ್ಮಲ್ಲಿ ಕ್ರಿಯೆಗಳ ಜೊತೆ ಪ್ರಾರ್ಥನೆ, ನಂಬಿಕೆ ಎಲ್ಲ ಇರಬೇಕು.
ನಿಜ ನಿಜಾನೇ ನಿಜಾನೇ.
ವಾಕ್ಯ ಹೇಳುತ್ತೆ, ಧರ್ಮಶಾಸ್ತ್ರವನ್ನೆಲ್ಲ ಕೈಗೊಂಡು ಒಂದರಲ್ಲಿ ತಪ್ಪಿದರೆ ಎಲ್ಲದನ್ನು ತಪ್ಪಿದ ಹಾಗೆ ಅಂತ ಒಂದು ವಾಕ್ಯ ಹೇಳುತ್ತೆ ಅಲ್ವಾ?
ಹೌದು ಹೌದು ಬ್ರದರ್, ಹೌದು.
ಸೊ ಅದೇ ರೀತಿಯಾಗಿ ನೀವು ಕಷ್ಟದಲ್ಲಿದ್ದೀರಿ, ನಾನು ಹೆಲ್ಪ್ ಮಾಡಬೇಕು, ನಾನು ಕಷ್ಟದಲ್ಲಿದ್ದೀನಿ, ನೀವು ಹೆಲ್ಪ್ ಮಾಡಬೇಕು.
ಹೌದು. ನಿಜ ನಿಜಾನೇ.
ಸೊ ಆ ಮನೋಭಾವನೆಯಲ್ಲಿ ಇರಬೇಕು ಅಲ್ವಾ?
ಹೌದೌದು.
ಸೊ ಅದನ್ನ ತಗೊಂಡು ಕೇವಲವಾಗಿ ಮಾತಾಡೋದು ತುಂಬಾ ತಪ್ಪು. ಬೇಜಾರಾಯ್ತು ನೀವು ಹೇಳುವಾಗ, ದುಡ್ಡುಗೋಸ್ಕರ ಬರ್ತೀರಿ ಅಂತ.
ಹೌದು ಹೌದು ಬ್ರದರ್. ಆ ಥರ ಇದೆ, ನಡೀತಾ ಇದೆ ಇವಾಗ. ನೀವು ಹೇಳಿದ್ರಲ್ಲ, ನಿಮ್ಗೆ ಯಾರು ಹೇಳಿದ್ರು ದುಡ್ಡು ನೋಡ್ತೀರಾ ಅಂದ್ಬಿಟ್ಟು, ನಾನು ಕೆಲವು ಜನ ಕಾಲ್ ಮಾಡಿ ಈ ಥರ ಮಾತಾಡ್ತಾರೆ, ಪಾಸ್ಟರ್ಗಳೇ ಮಾತಾಡ್ತಾರೆ, ಅಂದರೆ ಬಿಲೀವರ್ಸ್ ಅಲ್ಲ, ಪಾಸ್ಟರ್ಗಳು ಹೇಳ್ತಾರೆ ಈ ಥರ ಸುಮ್ಮನೆ ದುಡ್ಡು ದುಡ್ಡು ಅಂತ ಮಾಡ್ತೀಯ ಹಂಗೆ ಹಿಂಗೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹೌದು ಹೌದು ಬ್ರದರ್, ನಿಜಾನೇ. ಸೊ ನನಗೆ ಕೂಡ ಹೇಳಿದ್ದಾರೆ.
ಹ್ಞೂ.
ಸೊ ನಾವು ಕೂಡ ಶೇರ್ ಮಾಡಿದ್ವಿ ಸುಮಾರು ಗ್ರೂಪ್ಗಳಲ್ಲಿ, ಸುಮಾರು ಜನಕ್ಕೆ ಶೇರ್ ಮಾಡಿದ್ವಿ.
ಹಾಂ ಬ್ರದರ್.
ಅಂದ್ರೆ ಬೇರೆ ವಿಷಯವಾಗಿ ಶೇರ್ ಮಾಡಿದ್ವಿ.
ಹಾಂ ಹಾಂ.
ಅದಕ್ಕೆ ಅವ್ರೇನ್ ಮಾಡಿದ್ರು, ದುಡ್ಡು ಕೇಳ್ತಾರಂತ ಏನ್ ಮಾಡಿದ್ರು, ಕಂಪ್ಲೇಂಟ್ ಮಾಡಿದ್ದಾರೆ ಯಾರೋ ಒಬ್ರು ಬ್ರದರ್ಗೆ.
ಓ. ಹಾಂ ಹಾಂ.
ಸೊ ಆಯ್ತು, ಇರ್ಲಿ, ದೇವ್ರಿಗೆ ಸ್ತೋತ್ರ. ನಾವು ಯಥಾರ್ಥವಾಗಿ ಕೇಳಿದೀವಿ. ನಾವೇನು ಸುಳ್ಳು ಹೇಳಿ ಸುಳ್ಳು ಬೋಧನೆ ಮಾಡಿ ಅಥವಾ ದಶಂಬ ಭಾಗ ಕೊಡ್ರಿ ಇಲ್ಲಾಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಯಾರಿಗೂ ಸಹ ನಾವ್ ಹೇಳಿ ಕೇಳಲಿಲ್ಲ.
ಹ್ಞೂ ಹೌದು.
ಏನು ಇರೋದನ್ನ ಇದ್ದಂಗೆ ಕೇಳಿದ್ವಿ, ನೀವು ಕೇಳಿದ್ರಿ. ಇರ್ಲಿ, ದೇವ್ರಿದ್ದಾರೆ ಬ್ರದರ್.
ಅದೇ ಅದೇ ಬ್ರದರ್.
ಬರೀ ಬಾಯಲ್ಲಿ ಹೇಳಿದ್ರೆ ಸಾಲದು ಬ್ರದರ್, ಪ್ರಾರ್ಥನೆ ಮಾಡ್ತೀನಿ ಅಂತ.
ಅದೇ ನಿಜ ನಿಜ.
ಯೇಸು ಸ್ವಾಮಿ ಹಂಗೆ ಮಾಡಿದ್ರ?
ಅದೇ ಅದೇ.
ಈಗ ಅಷ್ಟು ಜನ, ಸಾವಿರಾರು ಜನ ಅಲ್ಲಿ ಬಂದಿದ್ರು.
ಹೌದು.
ಇಲ್ಲಿ ಒಂದು ಯೇಸು ಸ್ವಾಮಿ ಪ್ರಸಂಗ ಮಾಡಿದ್ಮೇಲೆ ಅಲ್ಲಿರೋರೆಲ್ಲರೂ ಊಟ ಕೊಡಕ್ಕೆ ಕೇಳಿದ್ರು ಶಿಷ್ಯರು, ಇಷ್ಟು ಜನ ಇದ್ದಾರೆ, ಸೊ ಇವ್ರಿಗೆ ಹೆಂಗೆ ನಾವು ಊಟ ಕೊಡೋದು, ನಮ್ಮ ಹತ್ರ ಇರೋದು ಇಷ್ಟೇ ಇದು ಆಹಾರಗಳು ಅಂತ ಹೇಳಿದ್ರು.
ಹಾಂ ಬ್ರದರ್. ಹಾಂ ಬ್ರದರ್.
ಯೇಸು ಸ್ವಾಮಿ ಇವ್ರ ತರ ಮಾತಾಡಿದ್ರ,
ನಿಜ ನಿಜಾನೇ.
ಎಲ್ಲ ಹಳ್ಳಿಗೆ ಹೋಗಿ ನೀವು ಊಟ ಮಾಡ್ಕೊ ಬನ್ರಿ ಅಂತ.
ಅದೇ.
ಸೊ ಅದೇ ತರ ನಾವು ಕೊಡುವವರಾಗಿರ್ಬೇಕು ಬ್ರದರ್.
ನಿಜ ನಿಜಾನೇ ನಿಜಾನೇ.
ಹ್ಮ್
ಆ ಥರ ಇದೆ ಬ್ರದರ್. ಅದರಿಂದ ಅವರು ಎಲ್ಲರೂ ಪ್ರಯಾಸ ಪಡಲಿ, ದೇವರ ಆಶೀರ್ವಾದ ಮಾಡ್ತಾರೆ, ದೇವರನ್ನು ನಡೆಸ್ತಾರೆ.
ಹ್ಮ್ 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 ಹ್ಮ್
ಒಂದು ಮಾತ್ರ ನಿಜ, ನಾವು ದೇವರಾಜ್ಯದಲ್ಲಿ ಬಿತ್ತೋ ಯಾವುದೇ ಕಾರ್ಯ ಆಗಲಿ ಅದು ನಮಗೆ ಪ್ರತಿಫಲ ಕೊಡದೇ ಇರಲ್ಲ.
ಹ್ಮ್ ಹ್ಮ್
ನಾವು ಆ ಒಂದು ಮನೋಪರಿಸ್ಥಿತಿಯಿಂದ ನಾವು ಕೊಡ್ಬೇಕು. ಯಾವತ್ತು ಕೊಟ್ರು ದುಡ್ಡು ಕೊಡ್ತೀನಿ ಅಂತ ಕೊಟ್ಟರೆ ತಪ್ಪಾಗಿ ಯೋಚನೆ ಬರೋದು.
ಹ್ಮ್ ಹ್ಮ್. ಹೌದು, ದುಡ್ಡಿನ ವಿಷಯದಲ್ಲಿ ಏನಾದರೂ ನಾವು ಮಾಡ್ತು ಏನಾದರೂ ಕಾರ್ಯಕ್ರಮಗಳು ಕಲೆಕ್ಟ್ ಮಾಡೋದು ಆಗ್ಬೋದು, ಮಾಡಿದ್ರೆ ಕೆಲವೊಬ್ಬರಿಗೆ ತಪ್ಪು ಅಭಿಪ್ರಾಯ ಬಂದೇ ಬರುತ್ತೆ, ಸಾಮಾನ್ಯ ದುಡ್ಡಿನ ವಿಷಯದಲ್ಲಿ.
ಅದೇ ಅದೇ ಅದೇ.
ಏನ್ ಹೇಳಕ್ ಬಂದೆ ನಾನು ನಿಮ್ಗೆ?
ಸರಿ ಸರಿ ಎಲ್ಲರಿಗೂ ಅದೇ ಮಾಡ್ಕೊಳ್ಳೋಣ, ಅದೇ ಮಾಡಲಿ.
ಹ್ಮ್. ಈ ಮೂಲಕ ಸುಮಾರು ಕಡೆ ಸುಮಾರು ವೇಸ್ಟ್ ಮಾಡ್ಬಿಡ್ತೀವಿ ದುಡ್ಡು.
ಅದೇ ಅದೇ ಬ್ರದರ್.
ಒಂದು ಹೋಟ್ಲಿಗೆ ಹೋಗ್ಬೋದು ಅಥವಾ ಏನಾದರೂ ಶಾಪಿಂಗ್ ಹೋಗ್ಬೋದು, ಏನಾದರೂ ಕೆಲವು ಕಾರ್ಯಗಳಿಗೆ ಸುಮಾರು ದುಡ್ಡು ವೇಸ್ಟ್ ಮಾಡ್ತಾರೆ ಕ್ರೈಸ್ತರು.
ಹ್ಞೂ ನಿಜ ನಿಜ ನಿಜನೇ ಬ್ರದರ್,
ಸೊ ಅದ್ರಲ್ಲಿ ಅಟ್ಲೀಸ್ಟ್ ಅವ್ರು ವೇಸ್ಟ್ ಮಾಡೋ ದುಡ್ಡಲ್ಲಿ ಅಟ್ಲೀಸ್ಟ್ ಒಂದು 500 1000 ತಲಾ ಒಬ್ಬೊಬ್ರು ಹಾಕ್ಬಿಟ್ರೆ ಸ್ವಲ್ಪ ನಿಮ್ ಗೋಲು ನೀವು ರೀಚ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ನಿಜ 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 ನಿಜ. ಅದೇ ಬ್ರದರ್. ಹಾಗೆ ಸೋಮವಾರ ಹೋಗ್ಬೇಕು ನಾನು ಹಾಸ್ಪಿಟ್ಲ್ಗೆ.
ಹ್ಮ್
ಹೋಗ್ಬಿಟ್ಟು ಅಲ್ಲಿಗ ದುಡ್ಡು ಅಷ್ಟು ಅಷ್ಟು ಅಡ್ಜಸ್ಟ್ ಆಗಲಿಲ್ವಲ್ಲ, ಡಾಕ್ಟ್ರಿಗೆ ಒಂದು ತಿಂಗ್ಳು ಟೈಮ್ ಕೇಳೋಣ ಅಂತ ಮತ್ತೆ.
ಹ್ಮ್. ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ ಟೈಮ್ ಕೇಳಬೇಕು.
ಬೇರೆ ಪರಿಸ್ಥಿತಿ ಇಲ್ಲ ನಮಗೆ, ನಾವು ಹಂಗೆ ಹೋಗ್ಬಿಟ್ರೆ ಆಗಲ್ಲ, ಒಂದು ತಿಂಗ್ಳು ಟೈಮ್ ಕೊಡಿ ನಮಗೆ, ದುಡ್ಡು ರೆಡಿ ಮಾಡ್ತೀವಿ ಅಂದ್ಬಿಟ್ಟು ಕೇಳ್ಬಿಟ್ಕೊಂಬರೋಣ ಅಂತ
ಹ್ಮ್ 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 ಹಾ.
ಕೇಳ್ಕೊಂಡು ಒಂದು ತಿಂಗ್ಳಿಗೆ ಬೇಕಾದ ಮಾತ್ರೆ ಮಾತ್ರ ತೊಗೊಂಬರೋಣ, ಟ್ಯಾಬ್ಲೆಟ್ಸ್ ತೊಗೊಂಬರೋಣ ಅಂತ ಯೋಚನೆ ಮಾಡ್ಕೊಂಡು ಪ್ರಯಾಣ ಮಾಡ್ತಾ ಇದ್ದೀವಿ.
ಹ್ಮ್. ಮಾಡಿ ಮಾಡಿ ಪ್ರಾರ್ಥನೆ ಮಾಡಿ. ನಾವು ಸಹ ಪ್ರಯತ್ನ ಪಡ್ತೀವಿ ನಿಮಗೋಸ್ಕರ, ಅದೆಷ್ಟಾದ್ರೆ ಅಷ್ಟು ಕಲೆಕ್ಟ್ ಮಾಡ್ಕೊಡ್ಲಿಕ್ಕೆ.
ಸರಿ ಸರಿ,
ಧೈರ್ಯವಾಗಿರಿ ಬ್ರದರ್, ಧೈರ್ಯ ಕೆಡ್ಬೇಡ್ರಿ.
ಆಯ್ತು ಆಯ್ತು ಬ್ರದರ್, ಆಯ್ತು ಆಯ್ತು.
Thank you brother.
Thank you thank you.